ಭೂ ಸುಧಾರಣಾ ಕಾಯ್ದೆ ಅಡಿಯಲ್ಲಿ ಉಳುವವನೇ ಒಡೆಯ ಆದೇಶದಂತೆ ಇಪ್ಪತ್ಮೂರು ರೈತ ಕುಟುಂಬಕ್ಕೆ ಮಂಜೂರಾಗಿರುವ ರಾಜ್ಯ ಸರ್ಕಾರವು ಮೆಡಿಕಲ್ ಕಾಲೇಜು ಸ್ಥಾಪಿಸಲು ಭೂ ಸ್ವಾಧೀನಪಡಿಸಿಕೊಳ್ಳುವ ಹುನ್ನಾರ ನಡೆಸುತ್ತಿರುವ ವಿರುದ್ಧ ಬೃಹತ್ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಕನಕಪುರ ಇವರು ಬೃಹತ್ ಪ್ರತಿಭಟನೆ ನಡೆಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕನಕಪುರ ತಾಲೂಕು ಕಸಬಾ ಸರ್ವೆ ನಂಬರ್ ನಾನೂರ ನಲವತ್ತಾರರ ಐವತ್ತಾರು ಎಕರೆ ಐದು ಗುಂಟೆ ಜಮೀನು ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರು ಬಾರ್ ಎಪ್ಪತ್ನಾಲ್ಕರ ಭೂ ಸುಧಾರಣೆ ಕಾಯ್ದೆ ಅಡಿಯಲ್ಲಿ ಉಳುವವನೇ ಒಡೆಯ ದೊಡ್ಡಯ್ಯನಕೆರೆ ಗ್ರಾಮಸ್ಥರ ಇಪ್ಪತ್ಮೂರು ರೈತರ ಕುಟುಂಬಕ್ಕೆ ಧರ್ಮಪ್ರಕಾಶ್ ಸಜ್ಜನ್ ರಾವ್ ಅವರ ಹೆಸರಿನಿಂದ ಮಂಜೂರಾಗಿರುವ ಜಮೀನನ್ನು ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರವು ಮೆಡಿಕಲ್ ಕಾಲೇಜು ಸ್ಥಾಪಿಸಲು ರೈತರ ಜಮೀನನ್ನು ಭೂಸ್ವಾಧೀನ ಪಡಿಸಿಕೊಳ್ಳಲು ಹುನ್ನಾರ ನಡೆಸುತ್ತಿರುವ ಬಗ್ಗೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನೆಯಲ್ಲಿ ಮಂಜೇಗೌಡರು ಹರಳಾಪುರ, ರಾಜ್ಯ ರೈತ ಹಾಗೂ ಹಸಿರು ಸಂಘದ ಅಧ್ಯಕ್ಷರು ಡಾಕ್ಟರ್ ವಿನೋದ್ ಕುಮಾರ್ ಗೌಡ, ರಾಜ್ಯ ರೈತ ಹಾಗೂ ಹಸಿರು ಸೇನೆ ಸಂಘದ ಯುವ ಅಧ್ಯಕ್ಷರು ಸಂಪತ್ ಕುಮಾರ್, ರಾಜ್ಯ ಗೌರವ ಅಧ್ಯಕ್ಷರು ಯೋಗೇಶ್ ಗೌಡ, ಹಾಸನ ಜಿಲ್ಲೆ ರೈತ ಸಂಘದ ಅಧ್ಯಕ್ಷರು ಮೂಡಲಗೆರೆ ಕುಣಿಗಲ್, ಯುವ ಅಧ್ಯಕ್ಷರು ಹರೀಶ್, ಹೋರಾಟಗಾರರು ದೇವರಾಜ್ ರಾಮನಗರ, ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು ಜಗದೀಶ್ ರಾವ್, ಪ್ರಕಾಶ್ ಆರೋಹಳ್ಳಿ, ಅಧ್ಯಕ್ಷರು ಮಂಜುನಾಥ್ ಸ್ವಾಮಿ, ನಾಗರಾಜ್ ಕೊತ್ತನಹಳ್ಳಿ ಕುಮಾರ್ ಮತ್ತು ಶಿವರಾಜ್ ವಕೀಲರು ಹಾಗೂ ಎಲ್ಲ ವಕೀಲರು ಮತ್ತು ಕನಕಪುರದ ಜನತೆಯ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಯಶಸ್ವಿಯಾಗಿ ಮಾಡಲಾಯಿತು.
ಮಧ್ಯಪ್ರವೇಶ ಮಾಡಿ ಅಂದ್ರೆ ಇದು- ಇದನ್ನ ಏನದು ಏನದು ಅವನು ರಿಯಲ್ ಎಸ್ಟೇಟ್ ದಂಧೆ ಮಾಡಿ ಇಪ್ಪತ್ತೈದು ಲಕ್ಷ ಕಮಿಷನ್ ತಗೊಂಡು ಅವ್ರು ಕೊಡಿಸದ ಪರಿಣಾಮ ಕೊನೆಗೆ ಜನಗಳು ಬಹಳ ರೋಸೋಗಿ ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಬೇರೆ ಕಾರಣಕ್ಕೆ ಕೊಲೆ ಆಗಿದ್ದಾನೆ. ಸರ್ಕಾರಕ್ಕೆ, ರಾಮನಗರ ಎಂ ಎಲ್ ಎ ಇಕ್ಬಾಲ್ ಹುಸೇನ್ಗೆ, ನೂರ ನಲವತ್ತು ಎಕರೆ ಜಮೀನಿನ ಕಬಳಿಸಿರುವ ಇಕ್ಬಾಲ್ ಹುಸೇನ್ಗೆ, ಹೊನ್ನಾಳಿ ದೊಡ್ಡಿ ರೈತರ ನೂರ ನಲವತ್ತು ಎಕರೆ ಕಬಳಿಸಿರುವ ಎಂ ಎಲ್ ಎ ಇಕ್ಬಾಲ್ ಹುಸೇನ್ಗೆ, ಹೊನ್ನಾಳಿ ದೊಡ್ಡಿ ರೈತರ ನೂರ ನಲವತ್ತು ಎಕರೆ ಕಬಳಿಸಿರುವ
ಯಾಕೆಂದ್ರೆ ನಿಮ್ಗೆ ಯಾರು ಅಂತ ಗೊತ್ತಿಲ್ಲ, ತಹಸೀಲ್ದಾರ್ ಯಾರು, ತಹಸೀಲ್ದಾರ್ ಯಾರು, ಡಿ ಸಿ ಯಾರು ಅಂತ ಗೊತ್ತಿಲ್ವಲ್ಲಪ್ಪ. ನಾಳೆ ನಿಮ್ಗೆ ಗೊತ್ತಾಗಬೇಕಲ್ಲ, ಇಂಥ ತಹಸೀಲ್ದಾರು ಇಂಥ ಸೂಪರ್ವೈಸರ್ ಬಂದಿದ್ರು, ನೀವು ಅಲ್ಲಿಗೆ ಹೋಗಿ ಹೇಳ್ಬೇಕಲ್ಲಮ್ಮ ಯಾರು ಪ್ರಾಮಾಣಿಕ ಇರ್ತಾರೆ ಅಂತ. ಅದರಿಂದ ಅದು ಪರಿಚಯ ಆಯ್ತು. ಅದಕ್ಕೆ ಸಭೆ ಆಗ್ಬೋದಲ್ಲ, ಗಪ್ಚುಪ್ಪು ಅನ್ಬಾರ್ದು, ಯಾರು ಮಾತಾಡ್ಬಾರ್ದು. ಹಾ, ಈಗ ಸಾಹೇಬ್ರು ಇಷ್ಟೇ ತಾವಿರ್ತೀರಿ. ಏನಿಲ್ಲ, ನಮ್ದು ಮೊದಲನೇ ಅಜೆಂಡಾ, ಒಂದ್ ನಿಮಿಷ ತಡೆಯಪ್ಪ. ನಮ್ದು ಮೊದಲನೇ ಅಜೆಂಡಾ ಇಲ್ಲಿ ನಮ್ಮ ದೊಡ್ಡಕೆರೆ ಅರವತ್ತಾರು ಎಕರೆ ಅಲ್ಲಿ ಈಗ ನಮ್ಗೆ ಅರವತ್ತಾರು ಎಕರೆ ನಿಮಗೆ ಗೊತ್ತು, ಐವತ್ತಾರು ಎಕರೆ ಇಲ್ಲಿ ಅಂದ್ರೆ ಹೆಚ್ಚು ಕಡಿಮೆ ಐವತ್ತಾರು ಎಕರೆ ನಿಮಗೆ ಗೊತ್ತಿದೆ. ಸರ್ಕಾರ ಪೋಡಿ ಮುಕ್ತ ಗ್ರಾಮ ಮಾಡಬೇಕು ಅಂತ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಈಗ ಸಭೆಯಲ್ಲಿ ಬೆಂಗಳೂರು ವಿಧಾನಸೌಧದಲ್ಲಿ ಮೂರನೇ ಮಾಡಲಿ ನಮ್ಮ ಜೊತೆ ಕೂತ್ಕೊಂಡು ಅದು ಎಲ್ಲ ಸಂಘಟನೆ ಇರ್ತಾರೆ. ನಾವು ಎಲ್ಲೆಲ್ಲಿ ಕುಂದು ಕೊರತಾಗಿದೆ ತಕ್ಷಣಕ್ಕೆ ಪುಡಿ ಮಾಡ್ತಾ ಮಾಡ್ತೀವಿ, ದುರಸ್ತಿ ಮಾಡ್ತೀವಿ, ಅದ್ರಲ್ಲಿ ಒಂದು ರೂಪಾಯಿ ಇಸ್ಕೊಳ್ಳದೆ ಕೆಲಸ ಮಾಡ್ತೀವಿ ಅಂತ ಸರ್ಕಾರಗಳು ನಮ್ಮ ಜೊತೆ ನಿಮ್ಮ ಜೊತೆ ಮಾತಾಡೋದು ಗೊತ್ತಿದೆ. ಈಗ ಎಲ್ಲ ಕಡೆನೂ ಆಗ್ತಿದೆ. ನಮ್ಗೆ ಇಲ್ಲಿ ಬಂದಿರೋದು ಹೆಂಗೆ ಅಂತಂದ್ರೆ, ನಮ್ಮ ಜಾಗನ ನಮ್ದೆಲ್ಲ ಪಾಣಿ ಪೋತಿ ಮತ್ತೆ ಮನೆ ಕಟ್ಟಿದ್ದೀವಿ, ಸಾಲ ತಗೊಂಡಿದ್ದೀವಿ, ಎಲ್ಲ ಆಗಿದೆ, ಪೋಡಿ ಮುಕ್ತ ಆಗಿಲ್ಲ ಅಂತ ಒಂದೊಂದು ಆಫರ್ ಎಲ್ಲ ಇದ್ದು ಯಾಕೆ ನೀವು ಇನ್ನೂ ಮಾಡಿಲ್ಲ, ಯಾಕೆ ಇನ್ನೂ ತಾರತಮ್ಯ ಅಂತ ಗೊತ್ತಾಗಬೇಕಲ್ಲ. ಈಗ ಸರ್ಕಾರ ಪರವಾಗಿ ಅಧಿಕಾರದ ಬಗ್ಗೆ ನಾವು ಕೊಟ್ಟರ ಬಗ್ಗೆ ಒಂದೆರಡು ಮಾತಾಡ್ತಾರೆ.
ನಾವು ತಹಶೀಲ್ದಾರ್ ಜೊತೆ ಚರ್ಚೆ ಮಾಡಿ ತಮಗೆ ವಿಷಯ ಅಲ್ಲ, ದೊಡ್ಡಯ್ಯನಕೆರೆ ಗ್ರಾಮಸ್ಥರು, ಹ್ಮ್ ಕನಕಪುರ ಗ್ರಾಮ ಸರ್ವೆ ನಂಬರ್ ನಾನೂರ ನಲವತ್ತಾರಲ್ಲಿ ನಲವತ್ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಮೀನಲ್ಲಿ ಭೂ ಸ್ವಾಧೀನವಾಗಿರೋ ಜಮೀನು ಸಂಬಂಧಪಟ್ಟಂಗೆ ಮನವಿ ಕೊಟ್ಟಿದ್ದಾರೆ ರೈತರ ಪರವಾಗಿ ಗ್ರಾಮಸ್ಥರೆಲ್ಲರೂ. ಒಂದು ಬೂದಿಗುಪ್ಪ ಹಾಗೂ ರಾತ್ ಹೌದು ಬೂದುಗುಪ್ಪೆ ಬೂದಿಗುಪ್ಪೆ ಹಾಗೂ ದೊಡ್ಡಯ್ಯನಕೆರೆ ಗ್ರಾಮಸ್ಥರು ಹಾಗೂ ರೈತರ ಸಂಘದ ಎಲ್ಲ ಇವರುಗಳು ಇದು ಸಂಬಂಧಪಟ್ಟಂಗೆ ದಾಖಲೆಗಳು ಚರ್ಚೆ ಮಾಡಿ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿ ಅವರು ಏನು ಇನ್ಫಾರ್ಮೇಶನ್ ಕೊಡ್ತಾರೆ ಅದನ್ನ ತಮಗೆ ಮನವರಿಕೆ ಮಾಡಿಕೊಡ್ತೀನಿ.
ಅಲ್ಲ, ಸರ್ಕಾರ ಆದೇಶ ಬಂದಿದ್ದು ನೀವೇನ್ ಕಳ್ಳೆಪುರಿ ತಿಂತಿದ್ದೀರಾ ಏನ್ರಿ? ರೈತರನ್ನ ಒಗ್ಲೇಬಿಸ್ಬೇಕಂತ ಕಾಣ್ತಿದ್ದೀರೇನ್ರಿ? ಸರ್ಕಾರದ ಆದ- ಆದೇಶ ಪಾಲನೆ ಮಾಡಕ್ಕಾಗಲ್ವಾ? ನಿಮ್ಗೇನು ಲಂಚ ಕೊಡ್ಬೇಕಾ ಟೇಬಲ್ ಕೆಳಗಡೆ? ಹೇಳ್ಬೇಕು ನಾವು ನೀವು. ಸರ್ಕಾರ ಆದೇಶ ಸರ್ಕಾರದಲ್ಲೇ ಇರ್ತದೆ. ನೀವು ನಿಮ್ ಪಾಡಿಗೆ ನೀವು ಬೇರೆ ಬೇರೆ ಅವ್ರು ಯಾರೋ ಕರ್ದ, ಎಂ ಎಲ್ ಎ ಕರ್ದ, ಇವ್ರು ಕರೆದ್ರು ಅವ್ರು ಕರೆದ್ರು ಅಂತೇಳಿ ಏನೇನೋ ಗೋಲ್ಮಾಲ್ ಮಾಡ್ಕೊಂಡು ಕುತ್ಕೊಂಡಿದ್ರಲ್ಲ ನೀವು. ಇನ್ ಮೇಲೆ ಈ ಆಟ ನಡೆಯಲ್ಲ. ಈ ಯಲಹಂಕದಲ್ಲಿ ಇದುವರೆಗೆ ಹೇಳ್ತೀನಿ ಕೇಳಿ, ಶೆಟ್ಕೆರೆ ಒಂದು ಗ್ರಾಮದಲ್ಲಿ ಕೋರ್ಟ್ ಆದೇಶ ಇತ್ತು, ಖಾತೆ ಮಾಡಿ ಎಫ್ ಐ ಆರ್ ಆಗಿ ಜೈಲಲ್ಲಿದ್ದಾರೆ. ಏನೋ ರೈತ ಸಂಘದವ್ರು ಬಂದವರೇ ಇವತ್ತು ಹೋಗ್ತಾರೆ ಅಂತನಿಲ್ಲ.
ಭಾರಿ ವರ್ಷ ಬೇಕಾಯ್ತು ನೀವೆಲ್ಲ ಬೀದಿ ಬರ್ಬೇಕಾದ್ರೆ, ಭಾರಿ ದಿಶೆನೇ ಆಗ್ಬೇಕಾಯ್ತು. ಎಷ್ಟು ವರ್ಷ ಅಂದ್ರೆ ಐವತ್ತು ವರ್ಷ, ಅರವತ್ತು ವರ್ಷ ನೀವೆಲ್ಲ ಕಣ್ಣೇ ಬಿಟ್ಟಿಲ್ವ? ಇನ್ನುವರೆಗೂ ಮೂರ್ಖ ರಾಜಕಾರಣನೇ ಮಾಡ್ಕೊಂಡ್ ಬಂದಿದ್ರಿ. ನಿಮ್ಮ ಮಕ್ಕಳನ್ನ ನಿಮ್ಮ ಇದನ್ನ ಯಾರೂ ಪಡ್ಕೊಂಡಿಲ್ಲ. ನಾಳೆ ನೀವೆಲ್ಲ ಎಚ್ಚರಿಕೆ ಆಗಲಿಲ್ಲ ಅಂದ್ರೆ ನಮ್ಮದು ಬಿಡಿ ಮುಗ್ದೋಯ್ತು. ನಿಮ್ಮ ಮಕ್ಳಿಗಾರ ದೋಸೆ ಕೊಟ್ಟೋಗ್ರಪ್ಪ ನೀವು, ನಿಮ್ಮ ಮಕ್ಳಿಗಾರ ಒಂದೊಂದು ದೀಕ್ಷೆ ಹಾಕಿ ಒಂದೊಂದು ಹೇಳ್ತಾರೆ, ಏನೋ ನಾವೇನು ಹಬ್ಬ ಗಿಬ್ಬ ಮಾಡ್ಬೇಕಾದ್ರೆ ಒಳ್ಳೇದಾಯ್ತು ಅಂದ್ರೆ ಒಂದು ಮರಿ ಬಿಡ್ತೀವಿ, ಒಂದು ಕೋಳಿ ಬಿಡ್ತೀವಿ. ಹಂಗೆ ನಮ್ಮ ಕಾಯಕ್ಕೆ ಒಬ್ರು ಮಕ್ಳು ಬಿಟ್ಬಿಡಿ ಹಬ್ಬದಲ್ಲೇನವ ಯಾರು ಕಾಯಕ್ಕಿಲ್ಲ. ಈಗ ನಮ್ಮ ಆಸ್ತಿನ ನಮ್ಮ ಮನೆ ಕಾಯಕ್ಕೆ ಒಬ್ರು ಬೇಕಲ್ವೇನ್ರಿ? ಅದನ್ನ ಬಿಡ್ಕೋಬೇಕು. ಗೊತ್ತಿದೆ ಅಂತ ರಾಜಕಾರಣಿ ಮೂರ್ಖ ರಾಜಕಾರಣ ಮಾಡೋರು ಎಲ್ಲೆಲ್ಲಿ ಲೂಟಿ ಹೊಡೆದ್ರು, ಯಾರು ಒಕ್ಕಲದನ್ನೇ ಎಬ್ಬರಿಸಿದ್ರು ಅಂತ ಈ ರಾಜ್ಯಕ್ಕೆ ಗೊತ್ತಾಯ್ತು.
ಇವತ್ತು ಎಚ್ಚರಿಕೆ ಕೊಡ್ತೀನಿ ರಾಜ್ಯಕ್ಕೆ ಮತ್ತೆ ಸರ್ಕಾರಗಳಿಗೆ. ಅಲ್ಲಪ್ಪ, ಪೊಲೀಸ್ ಮುಂದೆ ಇಟ್ಕೊಂಡು ಈ ದಳ್ಳಾಳಿ ಗುಂಡಗಳ ಮುಂದೆ ಇಟ್ಕೊಂಡು ಗುಂಡಗಿರಿ ಮಾಡ್ತೀರಿ ಅಂದ್ರೆ ಸರ್ಕಾರಕ್ಕೆ ಆಗ್ಲೇ ಹೇಳ್ತೀನಿ, ಈ ಗೃಹ ಮಂತ್ರಿ ಎಲ್ಲರಿಗೂ, ಈ ರಾಜ್ಯದಲ್ಲಿ ಕಳ್ಳರನ್ನ ರೌಡಿನ ಈ ಕಳ್ಳರು ತುಂಬಕ್ಕೆ ನಿಮ್ಗೆ ಜೈಲಿಲ್ಲ, ಇನ್ನು ನಮ್ಮನ್ನು ತುಂಬಕ್ಕೆ ನೀವು ಹೊಸ ಜೈಲಿಗೆ ಒಂದು ಕೆರೊಳಗೆ ಕಟ್ಬೇಕಾಯ್ತು. ಎಲ್ಲಿ ಕಟ್ಬೇಕ್ರಪ್ಪ ಜೈಲು ಗೌಡ್ರೆ? ಎಲ್ಲಿ ಕಟ್ಬೇಕು ನಮ್ಮ ತುಂಬಕ್ಕೆ? ನಿಮ್ ನಿಮ್ ಕೆರೆನೇ ಕೊಡ್ಬೇಕು ನಾವು, ಇಲ್ಲೇ ಜೈಲು ಮಾಡಿ ನಮ್ಮ ತುಂಬ್ರಿ ಅಲ್ವಾ? ಈಗ ಹೇಳ್ತಾ ಇದೀವಿ, ಯಾರೋ ಈ ಅಯೋಗ್ಯ D D L R, Muttala D D L R, ಇವನಿಗೆ ಸಂಬಳ ಕೊಟ್ಟು ಬಿಡಿಸಿದ್ವಿ. ಸಂಬಳ ಒಂದೆರಡು ರೂಪಾಯಿ ಕೊಡ್ತಾ ಇಲ್ಲಪ್ಪ ನಿಮ್ಗೆ ನಾವು. ನೀನು ಕುಂತ್ಕೊಂಡು ಭಾರಿ ನೀಟಾಗಿರೋ ದಾಖಲೆನ ಪರೀಕ್ಷೆ ಮಾಡಿ ಪೋಡಿ ಮುಕ್ತ ಮಾಡಿ ಅವ್ರಿಗೆ ಖಾತೆನ ಕೂರಿಸಿ ದುರಸ್ತು ಮಾಡುವಂತ ಸರ್ಕಾರ ಮಾಡಿ. ನೀನೇನ್ ಮಾಡ್ತಾ ಇದೀಯಪ್ಪ? ನೀನು ರಾಜಕಾರಣ ಗುಲಾಮ್ರ ತರ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದೀಯ ನೀನು ಮಾಡ್ತಾ ಇದ್ದೇನೆ. ಇವತ್ತಿಂದ ನಿನ್ನೆ ಶುರುವಾಗುತ್ತೆ ಚಳಿ ಬಿಡಿಸೋ ಕಾರ್ಯಕ್ರಮ. ಬಿಡಿಸ್ಬೇಕಲ್ವೇನಪ್ಪ? ಅಲ್ಲ, ಬಿಡಿಸ್ಬೇಕಲ್ವೇನವ? ಬಿಡಿಸ್ಬೇಕು ತಾನೆ. ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ತಹಸೀಲ್ದಾರ್ಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಾವೆಲ್ಲ ಸಂಪತ್ ಕುಮಾರ್ ಇಲ್ಲೇನಿರ್ತಾರೆ ಹೋರಾಟಗಾರರ ನೇತೃತ್ವದಲ್ಲಿ ಒಂದು ಮನವಿನ ಮನವಿನೂ ಕೂಡ ಸಾಕೈತಿ, ಇನ್ನೇನು ಮನೆ ಕೊಡಂಗಿಲ್ಲ ಈ ಮುಟ್ಟಾಳ್ರಿಗೆ, ಕೊಟ್ಟು ಕೂಡ ಸಾಕಾಗೈತಲ್ಲ. ಒಂದು ನಾವು ಆರ್ಡ್ರ್ ಮಾಡ್ಬೇಕು ನಾವೀಗ. ಅವ್ರೇನು ಆರ್ಡ್ರ್ ಮಾಡ್ತಾರಲ್ಲ ಹಂಗೆ ತಾವೊಂದು ಆರ್ಡ್ರ್ ಮಾಡ್ಬೇಕು. ನಾವು ಅರ್ಜಿ ಕೊಟ್ಟು ಇಷ್ಟು ಜನ ಏನು ಖಾತೆದಾರಿದ್ದೀವಿ, ಖಾತೆದಾರಿಗೆ ಪೋಡಿ ಮುಕ್ತ ಮಾಡಿ ನಮ್ಗೆ ದುರಸ್ತು ಮಾಡಲಿಲ್ಲ ಅಂದ್ರೆ ನಾವು ದುರಸ್ತು ಮಾಡಕ್ಕೆ ನಿನ್ನ ಹತ್ರಕ್ಕೆ ಬರ್ತಾ ಇದೀವಿ. ಯಾರ್ತಕ್ಕೆ ಹೇಳ್ಬೇಕಲ್ವೇನ್ರಿ? ನಾವು ದುರಸ್ತು ಮಾಡಕ್ ನಿಂತಕ್ ಬರ್ತಾ ಇದೀವಪ್ಪ, ನೀನ್ ತಯಾರಾಗಿರಪ್ಪ. ಏನ್ ಯಾರು ಅರ್ಥ ಆಯ್ತಲ್ವೇನ್ರಿ? ಯಾರು ನಮ್ ಜಮೀನ್ ದುರಸ್ತು ಮಾಡ್ಸರ್? ನಾವೇ ಮಾಡ್ಬೇಕಲ್ಲ. ಅವನ ಕೈಲಿ ಮಾಡಕ್ಕಾಗಲ್ಲ ಅಂದ್ಮೇಲೆ ಕೇಳ್ರಪ್ಪ ಇದೆಲ್ಲ. ಅವನ ಕೈಲಿ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಅವ್ನ ಏನಕ್ಕೆ ಬಿಟ್ಟಿರ್ತೀವಿ? ನಾವು ದಡ್ರಿದ್ದೀವಿ, ನಮ್ಗೇನು ಗೊತ್ತಿಲ್ಲ, ನಿನ್ನೆ ಒಳ್ಳೆ ಸಂಬಳ ಕೊಟ್ಬಿಟ್ಟಿದ್ವಿ, ಕೆಲಸ ಮಾಡಪ್ಪ ಅಂತ ಬಿಟ್ಟರು. ಅವ್ನ್ ಕೆಲಸ ಮಾಡಲ್ಲ ಅಂದ್ರೆ ಯಾರು ಮಾಡ್ಬೇಕು? ನೀವೇ ಮಾಡ್ಬೇಕಲ್ವೇನ್ರಿ? ಅದನ್ನ ನಾವು ಬರ್ತಾ ಇದ್ವಿ ಅಂತ ಅವನಿಗೆ ಆ ಮುಟ್ಟಲ್ಲ ಡಿ ಡಿ ಎಲ್ ಅವ್ರಿಗೆ ಭಾರಿ ಅಧಿಕೃತವಾಗಿ ಒಂದು ಲೆಟರ್ನ ಇವತ್ತನೇ ರೆಡಿ ಮಾಡಿ, ನಾವು ಏಳು ದಿವಸಕ್ಕೆ ನಿನ್ನ ಹತ್ರಕ್ಕೆ ಬರ್ತಾ ಇದೀವಪ್ಪ ಭಾರಿ ಗಂಭೀರವಾಗಿ, ಹೆಂಗ್ ಬರ್ತೀವಿ ಅಂತ ಹೇಳ್ಬೇಕು. ಈಗ ಒಳ್ಳೆ ದೇವ್ರುಗಳಿಗೆ ಹರಕೆ ಮಾಡ್ಕೊತೀವಿ ನಾವು. ಒಳ್ಳೆ ದೇವ್ರಿಗೆ ಒಂದು ಹಂದಿ ನೀನು ಯಾವ್ದು ಆಯ್ಕೆ ಮಾಡ್ತೀವಿ ಮಾಡ್ಕೊಳಪ್ಪ ಅಂತ ಹೇಳ್ಬೇಕಲ್ಲ ನಾವು. ಹೇಳ್ಬೇಕಲ್ವೇನ್ರಿ? ಎಲ್ಲಿ ಗಂಟ ನೋಡ್ಕೊಂಡಿರ್ತೀರಿ, ಇನ್ನು ಎಲ್ಲಿ ಗಂಟೆ ತಡ್ಕೊಳಕ್ಕಾಗತ್ತೆ? ಖಾತೆ ಮಾಡ್ಬೇಕು. ಈಗ ಕಂದಾಯ ಸಚಿವರು ಮಾತಾಡ್ಬೇಕೀಗ. ಏನೀಗ ರಾಜ್ಯದ ಮುಖ್ಯಮಂತ್ರಿ ಆಯ್ತೀನಿ ಅಂತ ಒಂಟ್ರಂದ ಮಹಾಂಭಾವ ಡಿ ಕೆ ಶಿವಕುಮಾರ್ ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ಒಂಥರ ಗಂಭೀರ ಇರಲಿ, ಒಂದ್ ಸ್ವಲ್ಪ ನಿಗಾ ಇರ್ಬೇಕು. ಈಗಾಗಲೇ ರಾಮನಗರದಲ್ಲಿ ನಮ್ಮ ರೈತರ ಜೊತೆ ಮಾತಾಡಿ ನೀನು ಎಂಥ ಅವೇಕೆ ಮಾತು ಮಾತಾಡಿದೆ ಅಂತ ಈಗ ರಾಜ್ಯದ ಜನ, ರಾಜ್ಯದ ರೈತರು ನೋಡಿದ್ದಾರೆ. ಇದು ಬೇಕಾ ನಿನಗೆ? ಇವತ್ತು ಸ್ವಂತ ನಿಮ್ಮೂರಲ್ಲಿ ನಿನ್ನ ಪ್ರಾಮಾಣಿಕ ಓಟ್ ಹಾಕಿ ರೈತರು ಇವತ್ತು ನೀನು ಕೊಟ್ರೆ ಭಿಕ್ಷಲ್ಲಿ ಇವತ್ತು ರಾಜಕಾರಣ ಮಾಡ್ತಾ ಇರೋದು. ನೀನ್ ಕೊಟ್ರೆ ಭಿಕ್ಷಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ನಿನ್ನ ಅವಧಿ ಕೇವಲ ಬರೀ ಐದು ವರ್ಷ ಅಷ್ಟೇನೆ, ನಮ್ಮ ಅವಧಿ ಸಾಯೋವರೆಗೂ. ಎಲ್ಲಿವರೆಗಪ್ಪ ನಮ್ಮ ಅವಧಿ? ನಾವು ಬದುಕೇರಿಗುಂಟಾಗಿ ನಾಳೆ ಮನ್ಸ್ಬಿಟ್ರೆ ನಿನ್ನ ಕಿತ್ ಬಿಸಾಕ ತಾಕತ್ತು ಈ ರಾಮನಗರ ಕನಕಪುರದ ರೈತರಿಗಿದೆ. ಇವತ್ತು ನಾವು ಕನಕಪುರ ರೈತರು ಮನ್ಸು ಮಾಡಿದೆ ನಿನ್ ಮುಖ್ಯಮಂತ್ರಿ ಮಾಡೋ ತಾಕತ್ತಿದೆ, ಮುಖ್ಯಮಂತ್ರಿ ಕಿತ್ ಬಿಸಾಕ ತಾಕತ್ತು ಈ ಜಾಗದ ಜನಕ್ಕಿದೆ.
ರಾಜ್ಯಾಧ್ಯಕ್ಷರಾದ ಅರುಣಾಪುರ ಮಂಜೇಗೌಡ್ರೆ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಪತ್ರಕರ್ತರೇ ಹಾಗೂ ಆಗಿರ್ತಕ್ಕಂಥ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು ಸಂಪತ್ತಣ್ಣವರು ನಮಗೆ ಕರೆ ಕೊಟ್ರು. ಏನಿದು ದೊಡ್ಡಯ್ಯನ ಕೆರೆ ಹಿಂಗೆ ಅನ್ಯಾಯ ಆಗಿದೆ, ಮತ್ತೆ ನೂರ ಒಂಗಾಣಿ ದುಡ್ಡಿ ಏನು ನೂರ ನಲ್ವತ್ತು ಎಕರೆ ಅರವತ್ತ ನೂರ ನಲ್ವತ್ತು ಎಕರೆ ಏನಿದೆ ರೈತರಿಗೆ ಅನ್ಯಾಯ ಆಗಿದೆ. ಈ ಒಂದು ಅನ್ಯಾಯನ ವಿಚಾರದಲ್ಲಿ ನಿನ್ನೆ ನನಗೆ ತಿಳಿಸಿದಾಗ ಬರ್ತೀನಿ ಸಂಪತ್ತಣ್ಣ, ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿ ಅನ್ಕೊಂಡು ರಾಜ್ಯ ನಾವು ಅಧ್ಯಕ್ಷರು ಬರ್ತೀನಿ ಅಂತ ಕೇಳಿ ಬರ್ತಾ ಇದ್ದಾರೆ ಅಂತ ಸರಿ. ಹಂಗಾಗಿ ಇಲ್ಲಿ ಇವತ್ತಿನ ದಿವಸ ದೊಡ್ಡ ಕೆರೆ ಅಂತ ಹೇಳ್ತಾರೆ. ಏನ್ ಕೆರೆ ಅಂತ ಬಂದ ತಕ್ಷಣ ಕೆರೆ ಸೇರ್ಬಿಡ್ತದ? ರಾಜ್ಯದಲ್ಲಿ ಅದು ಗ್ರಾಮದ ಹೆಸರು ನಾವ್ ಹೇಳ್ತಾ ಇರೋದು. ದೊಡ್ಡ ಕೆರೆ ಗ್ರಾಮದ ಹೆಸರು ಅಂದಿದ ತಕ್ಷಣ, ಕೆರೆ ಅಂದಿದ ತಕ್ಷಣ ಗ್ರಾಮ ಕೆರೆಗೆ ಸೇರ್ತದ? ರಾಜ್ಯದಲ್ಲಿ ಇದೇ ರೀತಿ ಕೆರೆ ಅಂತಕ್ಕಂಥ ಹೆಸರುಗಳು ಇರ್ಕೊಂಡು ಎಷ್ಟಿದಾವೆ, ಅವನ್ನೆಲ್ಲ ನೀವು ಕೆರೆ ಅಂತ ಸೇರ್ಸಿ ನೋಡೋಣ. ನಿಮ್ಮಲ್ಲಿ ತಾಕತ್ತಿದ್ರೆ ಅವನ್ನೆಲ್ಲ ಮಾಡಿ ನೋಡೋಣ. ಯಾಕೆ ಇಲ್ಲಿ ರೈತರು ಯಾರು ಏನು ಕೇಳಲ್ಲ, ಅಮಾಯಕರಿದ್ದಾರೆ, ಹೋರಾಟಕ್ಕೆ ಬರಲ್ಲ. ಇಲ್ಲಿ ಇರ್ತಕ್ಕಂಥ ರಾಜಕಾರಣಿ ಏನು ನಾವು ಬಲಾಢ್ಯರಿದ್ದೀರಿ ಅನ್ಕೊಂಡಿದ್ದೀರ ನೀವೆಲ್ಲ. ಏನು ಇಡೀ ರಾಜ್ಯದ ಯಾವುದೇ ಮೂಲೆಯಲ್ಲಿ ಯಾವುದೇ ತೊಂದರೆ ಆದ್ರೂ ಕೂಡ ಮಂಜೇಗೌಡರು ಇವತ್ತು ಯಾವುದೇ ಕಾರಣಕ್ಕೂ ಅರ್ಧ ರಾತ್ರಿಯಾಗಿ ಅವ್ರು ಇವತ್ತಿನ ದಿವಸದಲ್ಲಿ ರೈತರಿಗಾಗಿ ಪಣ ತೊಟ್ಟಿರ್ತಕ್ಕಂಥದ್ದು. ಆಮೇಲೆ ಈ ಒಂದು ಏನ್ ವಿಚಾರ ಇದೆ ಕೋಡಿ ಮಾಡ್ತಕ್ಕಂಥದ್ದು, ಧರ್ಮಕ್ಕೆ ಏನ್ ಮಾಡಲ್ಲ, ಧರ್ಮಕ್ಕೆ ಮಾಡ್ತಾರೇನ್ರಿ? ನಿಮ್ಮ ಜಮೀನನ್ನು ನಿಮ್ಗೆ ಕೇಳ್ತಾ ಇದ್ರೆ ನೀವು ದುರಸ್ತಿ ಮಾಡ್ಕೊಡ್ರಪ್ಪ, ಸಪ್ರೇಟ್ ಆಗಿ ಮಾಡ್ಕೊಡ್ರಿ ನಮ್ಮನ್ನ. ಸುಮ್ನೆ ಯಾಕೆ ಸುಳ್ಳು ಪಳ್ಳಿ ಹೇಳಿ ಕೆರೆ ಪರೆ ಅಂತೀರಿ? ಇದು ನಮ್ಮ ಹಕ್ಕಿದೆ, ನಮ್ಮ ಉಳುಮೆ ಮಾಡ್ಕೊಂಡ್ ಬಂದಿದ್ದೀರಿ. ಹಿಂದೆ ಸಜ್ಜನ್ ರಾವ್ ಅವ್ರಿಗೆ ದಾನ ಕೊಟ್ಟಿದ್ರು ಮಹಾರಾಜರು. ಆ ಸಜ್ಜನ್ ರಾವ್ ಅವರು ಗೇಣಿ ಅರ್ಜಿ ಅವರೇ ತಾವು ನೀವು ಮುಂದೆ ನಿಂತು ಇಂತಿಂತವ್ರು ಇಂತಿಂತವ್ರು ಫಲಾನುಭವಿಗಳು ಇಂತಿಂತವ್ರು ಅಂತ ಕೊಟ್ಟಿದ್ದಾರೆ. ನಂತರ ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಆಗಿದೆ. ಕಾನೂನಲ್ಲಿ ಇಪ್ಪತ್ತು ವರ್ಷ ಟ್ಯಾಕ್ಸ್ ಕಟ್ಟಿದ್ರು ಅಂತಂದ್ರೆ ಆ ಜಮೀನನ್ನ ಅವನನ್ನು ಇಂಥ ಒಂದೆಲ್ಲ ಇಟ್ಕೊಂಡು ಸುಮ್ನೆ ಸುಳ್ಳು ಹೇಳಿ ಜನರನ್ನ ಏನೇನೋ ಒಂದು ಹೇಳಿ ನಾವು ಕಿತ್ಕೊಬಿಡ್ತೀವಿ ಕೆರೆ ಇದು ಅದು ಇದು ಅಂತ ಹೇಳ್ಕೊಂಡು ಬರೋದು ಇದು ಸರಿಯಲ್ಲ, ಶೋಭೆ ತರೋದು ಅಂತ ಅಲ್ಲ ಇದೆಲ್ಲ. ಆಮೇಲೆ ಎ ಡಿ ಎಲ್ ಆರ್ ಪೋಡಿ ಮುಕ್ತಿ ಕಾರ್ಯಕ್ರಮ ಆಯ್ತು. ಕರ್ನಾಟಕದ ಇಡೀ ರಾಜ್ಯದ ಮೂಲೆ ಮೂಲೆ ಭಾಗದಲ್ಲಿ ಪೋಡಿ ಮುಕ್ತ ಅಂತ ಆಯ್ತು. ಯಾರು ಮಾಡ್ಲಿಲ್ಲ, ಸುಮ್ಮನೆ ಸರ್ಕಾರ ಹೇಳ್ಕೊಂಡು ಕುತ್ಕೊಂತು A D L R D D L R ಸುಮ್ಮನೆ ಚೇರ್ ಹಾಕೊಂಡು ಕುತ್ಕೊಂಡು ಯಾವನೇ ಒಂದ್ ದುಡ್ಡು ಕೊಡ್ತಾನೆ, ಯಾವನೇ ಒಂದ್ ಬಿಲ್ಡರ್ ದುಡ್ಡು ಕೊಡ್ತಾನೆ, ಅವ್ರ ಜಮೀನುಗಳನ್ನ ದುರಸ್ತಿ ಮಾಡಿ ಪೋಡಿ ಮಾಡಿ. ರೈತರದು ಯಾವ್ದಾದ್ರು ಮಾಡಿದಾರಂತ ತೋರಿಸಿ ನನಗೆ. ಈಗಲೂ ಹೇಳ್ತಾರೆ ಕೃಷ್ಣ ಬೈರೇಗೌಡರು, ನಾವು ಮಾಡ್ಬಿಡ್ತೀವಿ ಪೋಡಿ ಮುಕ್ತ, ಬನ್ನಿ ಸ್ವಾಮಿ ಕೃಷ್ಣ ಬೈರೇಗೌಡ್ರೆ, ಇಲ್ಲೊಂದು ದೊಡ್ಡ ಕೆರೆ ಅಂತಿದೆ, ಇದನ್ನ ಪೋಡಿ ಮುಕ್ತ ಮಾಡ್ಬಿಡಿ, ಇವತ್ತು ನಾವೆಲ್ಲ ನಿಮ್ಗೆ ಸ್ವಾಗತ ಕೊಡ್ತೀವಿ. ದೊಡ್ಡ ಒಂದು ನಮ್ಮ ಕನಕಪುರ ತಾಲೂಕಿನಲ್ಲಿ ದೊಡ್ಡ ವೇದಿಕೆ ಹಾಕಿ ತಮಗೆ ಒಳ್ಳೆ ಒಂದು ಸನ್ಮಾನ ಮಾಡಿ ಕಳ್ಸ್ಕೊಡ್ತೀವಿ ತಾವು ನಿಮ್ಮ ಮನೆಗೆ. ಆ ರೀತಿ ಒಂದು ಆಗ್ಬೇ ಇದನ್ನ ವಿಚಾರಗಳಲ್ಲಿ ಸೀರಿಯಸ್ ಆಗ್ತಾ ಹೋಗ್ಬೇಕಾಗಿದೆ, ಸರ್ಕಾರ ಸೀರಿಯಸ್ ಆಗ್ತಾ ಹೋಗ್ಬೇಕಾಗ್ತದೆ, ತಾಲೂಕು ದಂಡಾಧಿಕಾರಿಗಳು ಸೀರಿಯಸ್ ಆಗ್ತಾ ಹೋಗ್ಬೇಕಾಗ್ತದೆ, ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿ ಅಂತಂದ್ರೆ ಏನ್ ಅನ್ಕೊಂಡಿದೀರ ನೀವು ಸ್ವಾಮಿ? ಜಿಲ್ಲಾಧಿಕಾರಿಗಳೇ, ಒಬ್ಬ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿ ಅಂತಂದ್ರೆ ಒಂದು ಹೆಡ್ ಆಫ್ the ನಾಲ್ಕು ತಾಲೂಕು ಐದು ತಾಲೂಕು ಬರ್ತದೆ, ಆರು ತಾಲೂಕು ಬರ್ತದೆ. ಅದಾದ ಮೇಲೆ ದಂಡಾಧಿಕಾರಿಗಳು. ಇವನ್ನೆಲ್ಲ ನಿಮ್ ಗಮನಕ್ಕೆ ಬರ್ತದೆ. ಸುಮ್ಮನೆ ಕೂತ್ಕೊಂಡು ಒಂದು ಕಾರ್ ಕೊಟ್ಟವ್ರೆ ಜುಮ್ಮನೆ ಎ ಸಿ ಹಾಕೊಂಡ್ಬರ್ತೀರಿ, ಆಫೀಸಲ್ಲಿ ಇರ್ತದೆ, ತಣ್ಣಗೆ ಎ ಸಿ ಅಲ್ಲಿ ಕೂತ್ಕೋತೀವಿ. ಸುಮ್ನೆ ಕೇಳಿದ್ರೆ ಆ ಮೀಟಿಂಗ್ ಈ ಮೀಟಿಂಗ್ ಏನೇನೋ ಮೀಟಿಂಗ್, ಯಾವ ಮೀಟಿಂಗ್ ರೀ ಮಾಡ್ತೀರಾ? ವಿಡಿಯೋ ಕಾನ್ಫರೆನ್ಸ್ ಅಂತೀರಿ, ಮತ್ತೆ ಇನ್ನೊಂದು ಕೇಳಿದ್ರೆ ಅದೆಲ್ಲೋ ಸಾಹೇಬ್ ಅದ್ಯಾವ್ದೋ ಮೀಟಿಂಗ್ ಅಂತೀರಿ, ಎಲೆಕ್ಷನ್ ಮೀಟಿಂಗ್ ಅಂತೀರಿ, ಇನ್ನೊಂದು ಜನದ ಕೆಲಸ ಯಾವಾಗ್ರಿ ಮಾಡ್ತೀರಾ ತಾವು? ಜನದ ಕೆಲಸ ಮಾಡೋದು ಫಸ್ಟ್ ಕಲ್ತ್ಕೊಂಡು ದಯಮಾಡಿ ಏನ್ ದೊಡ್ಡ ಕೆರೆ ಇರ್ಬೋದು, ಮತ್ತೆ ಒಂಗಾಣಿ ದೊಡ್ಡಿ ಅನ್ಯಾಯ ಆಗಿರ್ತಕ್ಕಂಥ ರೈತರಿಗೆ ಅದನ್ನ ಅದನ್ನ ಏನು ಎಂ ಎಲ್ ಎ ಅದು ಮುಂದಿನ ಒಂದು ಅದು ಕೂಡ ಇವತ್ತು ಅದು ಕೂಡ ಹೋರಾಟ ಇಟ್ಕೊಂಡಿದೀವಿ. ಜನಪ್ರತಿನಿಧಿಗಳು ಕೊಂಡ್ಕೋಬೇಕಂತಂದ್ರೆ ತಮಾಷೆ ಅಲ್ಲ, ಲೆಕ್ಕ ಚಿಪ್ತಗಳನ್ನು ಕೊಡ್ಬೇಕಾಗ್ತದ್ರಿ ಸ್ವಾಮಿ. ಸುಮ್ನೆ ನಿಮ್ಗೇನೋ ಬಂದ್ಬಿಟ್ಟಿದೆ ದುಡ್ಡು ಬಂದಿದೆ ಅಂತೇಳಿ ತಮರ್ಗೆ ಎಲ್ಲಿಂದ ತಂದಿದ್ರೆ ದುಡ್ಡು ಅನ್ನೋದು ಕೂಡ ನೀವು ಹೇಳ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಆ ಹೋರಾಟಗಳನ್ನು ಮಾಡ್ತೀವಿ, ಇದನ್ನು ಬಿಡೋದಿಲ್ಲ. ರೈತರ ಜಮೀನನ್ನ ರೈತರಿಗೆ ಕೊಡಿಸ್ತೀವಿ. ನಮ್ಮ ಭೂಮಿ ನಮ್ಮ ಭೂಮಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಕ್ಕಳಿಗೆ, ಅನ್ನದಾತನಿಗೆ.
ಬರ್ತಾ ಇದೆ. ಅದ ಈ ಜಾಗದಲ್ಲಿ ಮಾತಾಡೋದು ಸಾಕಷ್ಟು ಮಾತಾಡ್ಬೋದು. ಅದಕ್ಕೆ ಮುಂದಿನ ಬೆಳವಣಿಗೆ ಬೇಗ ನಡಿಬೇಕು, ಇನ್ನೊಂದ್ ಕಡೆ ಹೋಗ್ಬೇಕಾಗ್ತದೆ. ಈಗ ನಮ್ಮ ಏನು ಮಾತಾಡ್ಬೇಕಾದ್ರೆ ನಮ್ಮ ಅಚ್ಚು ಶಿವರಾಜು ನಮ್ಮ ಲಾಯರು ಅವರು ಒಂದೆರಡು ಮಾತಾಡ್ತೇವೆ ಆಡ್ಬೇಕು. ಯಾರೇ ಮಾತಾಡಿದ್ರು ಒಂದ್ ಎರಡೆರಡು ನಿಮಿಷ ಮಾತಾಡಿ ಆದಷ್ಟು ಬೇಗ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ದೊಡ್ಡಯ್ಯನಕೆರೆ ಗ್ರಾಮಸ್ಥರು ಹಾಗೂ ಹೊಂಗಾಣಿದೊಡ್ಡಿ ಆ, ನಮ್ಮ ಅಚ್ಚಲು ಗ್ರಾಮ ಪಂಚಾಯತಿ ಹೊಂಗಾಣಿದೊಡ್ಡಿ ಗ್ರಾಮಸ್ಥರುಗಳು ಇವತ್ತು ದಿವಸ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮನ ರ್ಯಾಲಿನ ಹಮ್ಮಿಕೋಬೇಕಾದ್ರೆ ಬಹಳ ನೋವಿನಿಂದ ದುಃಖದಿಂದ ನಿಮ್ಮಂತ ಹೇಳ ಈ ಒಂದು ಸರ್ಕಾರದ ಗಮನಕ್ಕೆ ಸೆಳಿಬೇಕಾಗ್ತದೆ. ಅದು ಬಹಳ ಮುಖ್ಯವಾಗಿ ಈಗ ಕಳೆದ ಮೂವತ್ತ ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿನಲ್ಲಿ ಈ ಮೈಸೂರು ಮಹಾರಾಜರಿಂದ ಸಜ್ಜನ್ ರಾವ್ ಸರ್ಕಲ್ ಅಂತ ಇದೆಯಲ್ಲ, ಆ ಧರ್ಮ ಪ್ರಕಾಶ್ ಸಜ್ಜನ್ ರಾವ್ ಅವರಿಗೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿನಲ್ಲಿ ಈ ಜಮೀನನ್ನ ಮೂವತ್ತೇಳನೇ ಇಸ್ವಿನಲ್ಲಿ ಈ ಜಮೀನನ್ನ ಬಳುವಳಿಯಾಗಿ ಕೊಡ್ತಾರೆ. ಆ ಬಳುವಳಿಯಾಗಿ ಕೊಟ್ಟಿದ್ದ ಜಮೀನನ್ನ ಈ ದೊಡ್ಡಯ್ಯನಕೆರೆ ಗ್ರಾಮಸ್ಥರು, ಬೂದ್ಗುಪ್ಪಿಯ ಸುತ್ತಮುತ್ತಲಿನ ಗ್ರಾಮಸ್ಥರುಗಳೆಲ್ಲ ಸೇರ್ಬಿಟ್ಟು ಇಲ್ಲಿ ಗೇಣಿದಾರರಾಗಿ ಗುತ್ತಿಗೆದಾರರಾಗಿ ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ಉಳುವವನೇ ಒಡೆಯ ಭೂ ಸುಧಾರಣಾ ಕಾಯ್ದೆ ಅಡಿನಲ್ಲಿ ಸೊ ಪಾಪ ಕಾನೂನು ಇಂದಿರಾ ಗಾಂಧಿ ಕಾಲದಲ್ಲಿ ಕಾನೂನು ಬಂದಾಗ ಆ ಪಾಪ ಇವರು ಸಜ್ಜನ್ ರಾವ್ ಅವರನ್ನೇ ಸ್ವತಃ ನಿಂತ್ಕೊಂಡು ನೀವು ಗೇಣಿ ಅರ್ಜಿ ಹಾಕಿ ಅಂತೇಳಿ ಗೇಣಿ ಅರ್ಜಿ ಹಾಕಿಸಿ ತಲಾ ಒಬ್ಬರಿಗೆ ಎರಡು ಎಕರೆ ಮೂರು ಎಕರೆ ಜಮೀನನ್ನ ಇಲ್ಲಿ ಐವತ್ನಾಲ್ಕು ಎಕರೆ ಏಳು ಕುಂಟೆ ಜಮೀನಿನಲ್ಲಿ ದೊಡ್ಡಯ್ಯನಕೆರೆ ಜಮೀನಿನಲ್ಲಿ ಐವತ್ನಾಲ್ಕು ಎಕರೆನೂ ಕೂಡ ಅವರೇ ಸ್ವತಃ ಮಂಜೂರು ಮಂಜೂರು ಮಾಡಿಸಿ ಅವರೆಲ್ಲರೂ ಖಾತೆ ಪಾಣಿ ಮ್ಯೂಟೇಶನ್ ಎಲ್ಲ ಆಗಿರ್ತದೆ.